ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಪ್ರತಿದಿನ ನೀವು Gruhalakshmi ಯೋಜನೆ ಬಗ್ಗೆ ನನ್ನ ಒಂದು ಚಾನಲ್ ಅಲ್ಲಿ ವಿಡಿಯೋನ ನೋಡ್ತಾನೆ ಇರ್ತೀರಾ. ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹತ್ತೊಂಬತ್ತನೇ ಕಂತಿನ ಹಣದ್ರ ಬಗ್ಗೆ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ರಾಜ್ಯದಲ್ಲಿ ಇವಾಗ ತುಂಬಾನೇ ವೈರಲ್ ಮಾಡ್ತಾ ಇರುವಂತ ನ್ಯೂಸ್ ಅಂದ್ರೆ ವಿಷಯ ಅಂತ ಹೇಳೋದಾದ್ರೆ, ಸೊ ಐದು ವರ್ಷದ ಪುಟ್ಟ ಕಂದಮ್ಮನ ಮೇಲೆ ಅತ್ಯಾಚಾರ ಆಗಿದೆ. ಐದು ವರ್ಷದ ಒಂದು ಹೆಣ್ಣು ಮಗು ಮೇಲೆ ರೇಪ್ ಆಗಿರೋದ್ರಿಂದ ಮಗು ತೀರ್ಕೊಂಡಿದೆ. ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ವಿಷಯ ವೈರಲ್ ಆಗ್ತಾ ಇದೆ. ಈ ಒಂದು ಘಟನೆ ನಡೆದಿರುವಂತದ್ದು ಹುಬ್ಬಳ್ಳಿಯಲ್ಲಿ. ಸೊ ನಿಮ್ಗೂ ಕೂಡ ನ್ಯೂಸ್ ಚಾನಲ್ ಅಲ್ಲಿ ಇಲ್ಲಿ ನೋಡಿದಾಗ ಗೊತ್ತಾಗಿರುತ್ತೆ ಅಂತ ಅನ್ಕೊಂಡಿದೀನಿ. ಬಟ್ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ವಿಷಯವನ್ನ, ಸೊ ಆ ಮಗು ಯಾರು, ಅವರ ಅಪ್ಪ ಅಮ್ಮ ಏನ್ ಕೆಲಸ ಮಾಡ್ತಾ ಇದ್ರು, ಆ ಮಗುಗೆ ಅತ್ಯಾಚಾರ ಯಾಕಾಯ್ತು, ಯಾರಿಂದ ಆಯ್ತು, ಸೊ ಕಂಪ್ಲೀಟ್ ಆಗಿ ನಾವು ನೀವು ಎಲ್ಲರೂ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಬರೀ ನಮ್ಗೆ ಬರೀ Gruhalakshmi ಜ್ಞಾನ ಮಾತ್ರ ಅಲ್ಲ, ನಮ್ಮ ರಾಜ್ಯದಲ್ಲಿ ದಿನ ಬೆಳಿಗ್ಗೆ ಆಯ್ತು ಅಂತ ಹೇಳಿದ್ರೆ ಯಾವ್ಯಾವ ರೀತಿ ಘಟನೆಗಳು ನಡೀತಾ ಇರುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈ ರೀತಿ ವಿಷಯಗಳನ್ನ ನಾವೆಲ್ಲರೂ ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಸತ್ತೋಗಿರೋ ಮಗು ಮಾತ್ರ ಅಲ್ಲ, ನಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅದು ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ, ಸೊ ನಿಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ. ಅಂತದ್ರಲ್ಲಿ ಇಲ್ಲಿ ಒಂದು ಚಿಕ್ಕ ಕಂದಮ್ಮ, ಐದು ವರ್ಷದ ಹೆಣ್ಮಗುನು ಕೂಡ ಬಿಡದೆ ರೇಪ್ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಅಂದ್ರೆ, ಸೊ ಇನ್ನೆಂತ ನೀಚ ಇರ್ಬೇಕು, ಇನ್ನೆಂತ ಸೈಕೋ ಇರ್ಬೇಕು ಆ ಮನುಷ್ಯ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಂಬರೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ಈ ಒಂದು ಘಟನೆ ನಡೆದಿರುವಂತದ್ದು ಹುಬ್ಬಳ್ಳಿಯಲ್ಲಿ ಅಂತ ಹೇಳಿ ನಿಮ್ಗೆ ಗೊತ್ತಾಗಿದೆ. ಸೊ ಈ ಘಟನೆ ಯಾವ ರೀತಿಯಾಗಿ ನಡೀತು ಅಂತ ಹೇಳ್ಬಿಡ್ತೀನಿ ನೋಡಿ. ಮಗು ಮನೆ ಮುಂದೆ ಆಟ ಆಡ್ಕೊಂಡಿದೆ. ಐದು ವರ್ಷದ ಮಗು ಅಂದ್ರೆ ಅದಕ್ಕೆ ಇನ್ನೇನ್ ಗೊತ್ತಾಗತ್ತೆ, ಅದಿನ್ನೂ ಪಾಪ ಸ್ಕೂಲ್ಗೂ ಹೋಗಿಲ್ಲ. ಸೊ ನಿಮ್ಗಳಿಗೆ ಗೊತ್ತಿರುತ್ತೆ, ಐದು ವರ್ಷ ಅಂದ್ರೆ ಒಂದು ಎಲ್ ಕೆ ಜಿನೋ ಯು ಕೆ ಜಿನೋ ಒಂದೊಂದ್ ಮಕ್ಳು ಹೋಗ್ತಾ ಇರ್ತವೆ. ಸೊ ಸೊ ತುಂಬಾ ಬಡ ಜನಗಳು ಏನ್ ಮಾಡ್ತಾರೆ ಅಂದ್ರೆ ಡೈರೆಕ್ಟ್ ಒಂದನೇ ಕ್ಲಾಸಿಗೆ ಹಾಕ್ಬಿಡೋಣಪ್ಪ ಅಂತ ಅನ್ಕೊಂಡು ಯಾವ ಸ್ಕೂಲಿಗೂ ಕಳ್ಸಿರೋದಿಲ್ಲ, ಮನೆಯಲ್ಲೇ ಇಟ್ಕೊಂಡಿರ್ತವೆ. ಆ ಮಗು ಕೂಡ ಮನೆ ಮುಂದೆ ಆಟ ಆಡ್ಕೊಂಡಿದೆ. ಅವರ ಅಪ್ಪ ಬಂದು ಪೇಂಟಿಂಗ್ ಕೆಲಸ ಮಾಡ್ತಾರೆ. ಈಗ ಯಾವ್ದು ಹೆಣ್ಣು ಮಗು ತೀರ್ಕೊಂಡಿದೆಯಲ್ಲ ಅವರ ಅಪ್ಪ ಬೆಳಗ್ಗೆ ಹೋದ್ರೆ ಇನ್ನು ಮನೆಗೆ ಸಂಜೆ ಬರ್ತಾರೆ. ಇನ್ನ ಅವರ ತಾಯಿ, ಮಗು ತೀರ್ಕೊಂಡಿರುವಂತ ಅಮ್ಮ ಬಂದು ಮನೆ ಕೆಲಸ ಮಾಡ್ತಾರಂತೆ. ಪಾಪ ತುಂಬಾ ಬಡ ಜನನೇ ಇವರು ಕೂಡ. ಅಂದ್ರೆ ಅಕ್ಕಪಕ್ಕ ಮನೆಗಳಿರ್ತವೆ ಅಥವಾ ಏನೋ ಅವ್ರ ಬೀದಿ ಬಿಟ್ಟು ಬೇರೆ ಬೀದಿನಲ್ಲಿ ಬೇರೆ ಏರಿಯಾದಲ್ಲಿ ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ರಂತೆ. ಬೆಳಿಗ್ಗಿಂದ ಮಧ್ಯಾಹ್ನದವರೆಗೂ ಆ ಕೆಲಸ ಮಾಡ್ತಾ ಇದ್ರು. ಮಧ್ಯಾಹ್ನದ ಮೇಲೆ ಯಾವ್ದೋ ಬ್ಯೂಟಿ ಪಾರ್ಲರ್ಗೆ ಏನೋ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಾ ಇದ್ರಂತೆ ತಾಯಿ. ಮಗು ಏನ್ ಮಾಡಿದೆ ಅಂದ್ರೆ ಮನೆ ಮುಂದೆ, ಅವ್ರ ಮನೆ ಮುಂದೆನೆ, ಬೇರೆ ಮನೆ ಮುಂದೆ ಏನಲ್ಲ, ಅವ್ರ ಮನೆ ಮುಂದೆ ಆಟ ಆಡ್ಕೊಂಡು ಇದೆ. ಸೊ ಅದನ್ನ ಯಾರೋ ಒಬ್ಬ ವ್ಯಕ್ತಿ, ಯಾರೋ ಒಬ್ಬ ವ್ಯಕ್ತಿ ಅಂದ್ರೆ ಅವನು ನಮ್ಮ ಕರ್ನಾಟಕದ ಮೂಲದವನಲ್ಲ, ಬಿಹಾರದವನು. ಓಕೆನಾ, ಬಿಹಾರದವನು ನಮ್ಮ ಕರ್ನಾಟಕಕ್ಕೆ ಬಂದು ಆಲ್ರೆಡಿ ಎರಡು ಮೂರು ವರ್ಷ ಆಗಿದೆ. ಸೊ ಈ ಹಂಗೆ ಕೂಲಿ ಕೆಲಸನೋ ಅಥವಾ ಇನ್ನೇನೋ ಗಾರೆ ಕೆಲಸನೋ, ಒಟ್ಟಾರೆ ಕಾರ್ಮಿಕ ಏನೇನೋ ಕೆಲಸ ಮಾಡ್ಕೊಂಡು, ಬಿಹಾರದವ್ರು ನೀವು ನೋಡೇ ಇರ್ತೀರಲ್ವಾ, ಅದು ಇದು ಕೆಲಸ ಮಾಡ್ಕೊಂಡು ನಮ್ಮ ಕರ್ನಾಟಕಕ್ಕೆ ಬಂದು ಸೆಟ್ಲ್ ಆಗ್ಬಿಟ್ಟಿರ್ತಾರೆ. ಇವನು ಇದೇ ಹುಡುಗಿನ ನಾನು ಈ ರೀತಿಯಾಗಿ ಕೊಲೆ ಮಾಡ್ಬೇಕು ಅಥವಾ ಅತ್ಯಾಚಾರ ಮಾಡ್ಬೇಕು ಅಂತ ಮುಂಚೆಯಿಂದ ಟಾರ್ಗೆಟ್ ಇಟ್ಕೊಂಡು ಬಂದಿರೋನಲ್ಲ. ಓಕೆನಾ, ಮಾಮೂಲಿ ಅವರ ಮನೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದಾನೆ, ಅಕ್ಕಪಕ್ಕ ಯಾರು ಕಾಣಿಸಿಲ್ಲ, ಹಾಗೆ ಅವರ ಮನೆ ಮುಂದೆನೂ ಬೇರೆ ಯಾರು ಅಪ್ಪ ಅಮ್ಮ ಕಾಣಿಸಿಲ್ಲ, ಮಗು ಒಂದೇ ಕಾಣಿಸಿದೆ. ಮಗು ಅಚ್ಚುಕಟ್ಟಾಗಿ ಕೂತ್ಕೊಂಡು ಆಟ ಆಡ್ತಾ ಇದೆ, ಚಿಕ್ಕ ಮಗು.
ಆ ಮಗುವನ್ನ ನೋಡಿದಾಗ ಅವನಿಗೆ ಏನ್ ಅನ್ನಿಸ್ತು ಅಂತ ಗೊತ್ತಿಲ್ಲ. ಸೊ ಇಂಥ ನೀಚರು ಇರ್ತಾರೆ. ಒಬ್ಬ ಮನುಷ್ಯನ ನೋಡಿದಾಗ ಇವ್ರು ಒಳ್ಳೆಯವರ ಕೆಟ್ಟವರ, ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಏನಿದೆ ಅಂತ ಖಂಡಿತವಾಗ್ಲೂ ಅಳಿಯಕ್ಕೆ ಸಾಧ್ಯನೇ ಇಲ್ಲ. ಸೊ ಇದಕ್ಕೆ ಇದೇ ಒಂದು ದೊಡ್ಡ ಎಕ್ಸಾಂಪಲ್. ಸೊ ಹೆಂಗ್ ಕರ್ದಿದ್ದಾನೆ ಅಂತ ಅಂದ್ರೆ, ಸೊ ಈ ಮೇ ಬಿ ಇವನು ಸೈಕೋನೇ ಇರ್ಬೇಕು. ಮಗುಗೆ ಚಾಕ್ಲೇಟ್ ಕೊಡಿಸ್ತೀನಿ ಬಾರಪ್ಪ ಅಂತ ಹೇಳಿ ಕರ್ದಿದ್ದಾನೆ. ಮಗು ಏನ್ ಮಾಡುತ್ತೆ ಹೇಳಿ? ಅದು ಅವ್ರ ಮನೆ ಮಗು ಆಗಿರ್ಲಿ, ನಮ್ಮ ಮನೆ ಮಗು ಆಗಿರ್ಲಿ, ನನ್ನ ಮಗನೇ ಸಾಕು, ಯಾರೇ ಒಂದು ಚಾಕ್ಲೇಟ್ ಕೊಡಿಸ್ತೀವಿ ಅಂದ್ರೂ ಓಡೋಗುತ್ತೆ ಬೇಕಾದ್ರೆ ಅವರಿಂದಾನೆ. ಮಕ್ಕಳೇ ಹಂಗೆ, ನಾವೇನೇ ಸ್ಟ್ರಿಕ್ಟ್ ಆಗಿ ಇಟ್ಕೊಳ್ಳಿ, ನಾವೇನೇ ಒದೆ ಕೊಡ್ಲಿ, ಯಾರಾದ್ರೂ ಚಾಕ್ಲೇಟ್ ಕೊಡಿಸ್ತೀನಿ, ಲೇಸ್ ಕೊಡಿಸ್ತೀನಿ, ಏನೋ ಒಂದು ಪೂಸಿ ಮಾಡ್ಬಿಟ್ರು ಅಂತ ಅಂದ್ರೆ ಖಂಡಿತವಾಗ್ಲೂ ಅವ್ರ ಜೊತೆ ಹೋಗುವಂತ ಮಕ್ಕಳೇ ನೈಂಟಿ ಪರ್ಸೆಂಟ್ ಜನಗಳು. ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಜನಗಳು ಅಷ್ಟೇ ಮಕ್ಳುಗಳು ಇಲ್ಲ ನಾನು ಬರೋದಿಲ್ಲ ಅಂತ ಹೇಳ್ತವೆ. ಮನೆ ಮುಂದೆ ಮಗು ಆಟಾಡ್ತೈತೆ, ಹ್ಞೂ ಚಾಕ್ಲೇಟ್ ಕೊಡಿಸುತ್ತೆ ಮಾಮ ಅಂತ ಅನ್ಕೊಂಡು ಹೋಗಿದೆ ಅವನ ಜೊತೆ, ಓಕೆನಾ. ಸೊ ಮಗುನ ಎತ್ಕೊಂಡೇ ಹೋಗಿದ್ದಾನೆ. ಆದ್ಮೇಲೆ ಇಲ್ಲಿ ಮನೆಯವರು ಹುಡ್ಕಕ್ ಪ್ರಾರಂಭ ಮಾಡ್ತಾರೆ. ಅದು ಏನು ಒಂದ್ ಮೂರರಿಂದ ನಾಲ್ಕು ಅವರ್ ಬಿಟ್ಟು ಮಗು ಎಲ್ಲಿ ಕಾಣಿಸ್ತಾ ಇಲ್ವಲ್ಲ, ಮಗು ಎಲ್ಲಿ ಕಾಣಿಸ್ತಿಲ್ವಲ್ಲ, ನನ್ನ ಮನೆ ಮುಂದೆ ಯಾವಾಗ್ಲೂ ಇರೋಳಲ್ಲ ಅಂತ ಹೇಳಿ ಅಕ್ಕಪಕ್ಕದ ಮನೆಯವ್ರು ವಿಚಾರಿಸಿದ್ರು ಇಲ್ಲ ನಮ್ಮ ಮನೆಗೂ ಬಂದಿಲ್ಲ ಅಂತಾರೆ. ಇನ್ನೆಲ್ಲೋ ಕೇಳಿದ್ರು ಇಲ್ಲ ಇಲ್ಲೂ ಇಲ್ಲ ಅಂತ ಹೇಳ್ತಾರೆ. ಸೊ ಅವಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಅವರು ಹುಡುಕಾಟವನ್ನ ಪ್ರಾರಂಭ ಮಾಡ್ತಾರೆ. ಯಾವ ಮಗುದು ಮನೆ ಇತ್ತಲ್ವಾ, ಆ ಮನೆ ಆಪೋಸಿಟ್ ಅಲ್ಲೇ ಒಂದು ಶೆಡ್, ಶೆಡ್ ಅಂತ ಅಂದ್ರೆ ಈಗ ಒಂಥರ ಏನೋ ಸೀಟ್ ಹಾಕಿ ಎಲ್ಲ ಬಿಟ್ಟಿರ್ತಾರೆ ನೋಡಿ, ಆ ತರ ಒಂದು ಚಿಕ್ಕದಾಗಿ ಶೆಡ್ ತರ ಇತ್ತಂತೆ. ಸೊ ಆ ಒಂದು ಶೆಡ್ ಅಲ್ಲಿ ಒಂದು ಬಾತ್ರೂಮ್ ಇತ್ತಂತೆ. ಆ ಬಾತ್ರೂಮ್ ಅಲ್ಲಿ ಆ ಶೆಡ್ ಯಾಕೆ ಹೋಗಿ ನೋಡಿದ್ರೋ ಗೊತ್ತಿಲ್ಲ, ನೋಡೋಣ ಮನೆ ಮುಂದೆ ಇದಿದೆಯಲ್ಲ ಅಂತ ಹೇಳಿ ಹೋಗಿ ನೋಡಿದಾಗ ಸೊ ಆ ಶೆಡ್ಡಿನ ಬಾತ್ರೂಮ್ ಒಳಗಡೆ ಮಗುವಿನ ದೇಹ ಪತ್ತೆ ಆಗಿದೆ, ಓಕೆನಾ. ಸೊ ಈ ಪ್ಲೇಸ್ ಅಲ್ಲಿ ನಮ್ಮ ಮಕ್ಕಳು ಅಥವಾ ನಿಮ್ಮ ಮಕ್ಕಳನ್ನ ನೀವು ಒಂದ್ಸತಿ ನೆನ್ಪು ಮಾಡ್ಕೊಂಡು ಹೋಗಿ. ಇದು ವರ್ಷದ್ದು ಮಗು ಪಾಪು ಅಂತಾನೆ ಕರಿಬಹುದು. ಆ ಹೆಣ್ಣು ಮಗು ಬಾತ್ರೂಮ್ ಅಲ್ಲಿ ದೇಹ ಬಿದ್ದಿತ್ತಂತೆ. ಅಷ್ಟರಲ್ಲಿ ಪೊಲೀಸ್ ಅವರು ಸುಮ್ನಾಗಿಲ್ಲ, ಆ ದೇಹವನ್ನ ಸೊ ಹಾಸ್ಪಿಟಲ್ಗೆ ತಗೊಂಡೋಗಿದ್ದಾರೆ. ಆ ದೇಹದಲ್ಲಿ ಜೀವನೇ ಇಲ್ಲ, ಪ್ರಾಣ ಹೊರಟೋಗ್ಬಿಟ್ಟಿದೆ. ಬಟ್ ಯಾಕೆ ಬೇಕು ನೋಡೋಣ, ಮಗು ಉಳಿದ್ರು ಉಳಿಬೋದೇನೋ ಅಂತ ಕರ್ಕೊಂಡು ಹೋದಾಗ ಇಲ್ಲ ಜೀವ ಹೋಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇಷ್ಟ ಆದಾಗ ಆ ಊರಿನ ಜನಗಳು, ಆ ಏರಿಯಾ ವಿಜಯನಗರ ಅಂತ ಹೇಳ್ಬಿಟ್ಟು ಹುಬ್ಬಳ್ಳಿಯಲ್ಲಿ ಆ ಜನಗಳು ಯಾರು ಸುಮ್ಮನೆ ಆಗಿಲ್ಲ, ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಸ್ಟ್ರೈಕ್ ಮಾಡಿದ್ದಾರೆ. ನಮಗೆ ನ್ಯಾಯ ಸಿಗ್ಲೇಬೇಕು, ಈ ಒಂದು ಕೃತ್ಯವನ್ನ ಯಾರು ಎಸಗಿದಾರೋ ಅವರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು. ಅಂಡ್ ಇಲ್ಲಿ ಒಂದೇ ಸತಿ ನಾವು ಕಂಡುಹಿಡಿಯೋಕ್ಕೂ ಆಗೋದಿಲ್ಲ, ಮಗು ತಾನಾಗಿ ಸಾಯ್ತಾ, ಯಾಕೆಂದ್ರೆ ಪ್ರೂಫ್ ಇಲ್ಲ ನೋಡಿ, ಯಾರು ನೋಡಿಲ್ಲ ಅವನನ್ನ, ಯಾರು ಸಾಯಿಸಿದಾರೆ ಏನಾಗಿದೆ ಅಂತ ಹೇಳ್ಬಿಟ್ಟು. ಹುಬ್ಬಳ್ಳಿಯ ಪೊಲೀಸ್ ಅವರು ಇದನ್ನು ಕೂಡ ತುಂಬಾ ಗಂಭೀರವಾಗಿ ತಗೊಂಡು ಕೆಲವೇ ಹೊತ್ತುಗಳಲ್ಲಿ ಫಸ್ಟ್ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಆ ಮಗು ದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ದಾರೆ, ಅಂದ್ರೆ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದಾರೆ. ಸೊ ಅಲ್ಲಿ ಮರಣೋತ್ತರ ಪರೀಕ್ಷೆದು ರಿಪೋರ್ಟ್ ಬರೋ ಅಷ್ಟರಲ್ಲಿ ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಮತ್ತೆ ಅಕ್ಕಪಕ್ಕದ ಮನೆ ಏನಾದ್ರೂ ಸಿ ಸಿ ಟಿವಿ ಕ್ಯಾಮ್ರಾಗಳಿದೆಯಾ, ಮಗು ಈ ತರ ತೀರೋಗಿದೆಯಲ್ಲ ಅಂತ ಹೇಳಿ ಹುಡ್ಕಕ್ಕೆ ಪ್ರಾರಂಭ ಮಾಡಿದಾಗ ಅಲ್ಲಿ ಗೊತ್ತಾಗಿದೆ ಆ ಮಗುವನ್ನ ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಆಸೆ ತೋರಿಸಿ ಆ ಮಗುವನ್ನ ಎತ್ಕೊಂಡು ಒಬ್ಬ ವ್ಯಕ್ತಿ, ಈಗ ಕೊಲೆ ಮಾಡಿದ್ನಲ್ವಾ ಬಿಹಾರದವನು, ಅವನು ಎತ್ಕೊಂಡು ಹೋಗಿದ್ದಾನೆ. ಈಗ ಪತ್ತೆ ಆಯ್ತು ಯಾರು ಆ ವ್ಯಕ್ತಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಈ ಕಡೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಬರುತ್ತೆ. ಅಲ್ಲಿ ಗೊತ್ತಾಗಿದ್ದು ಎಸ್, ಇದು ಮಗು ತಾನಾಗೆ ಸತ್ತಿರೋದಲ್ಲ, ಮಗುವಿನ ಮೇಲೆ ಹಲ್ಲೆ ಆಗಿದೆ, ದೌರ್ಜನ್ಯ ಆಗಿದೆ. ನೀವು ಅರ್ಥ ಮಾಡ್ಕೋತೀರಾ ಅನ್ಕೊಂಡಿದೀನಿ. ನಿಜವಾಗ್ಲೂ ಅವನೇನು ಮನುಷ್ಯನ ರಾಕ್ಷಸನ? ಐದು ವರ್ಷದ ಮಗುವಿನ ಮೇಲೆ ಈ ರೀತಿ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಹೆಂಗ್ ಮನಸ್ ಬಂತು ಅವನ್ಗೆ ಅಂತ ನಿಜವಾಗ್ಲೂ ನಂಬಕ್ಕಾಗ್ತಾ ಇಲ್ಲ. ಸೊ ಅದೊಂದು ಹೆಂಗ್ ಬಳಕೆ ಮಾಡ್ಕೋತಾರೆ ಅಂತ ನಿಜವಾಗ್ಲೂ ಒಂಥರ ಮಾತಾಡಕ್ಕೆ ಮನ್ಸೇ ಬರ್ತಾ ಇಲ್ಲ, ಅಷ್ಟು ಬೇಜಾರಾಗ್ತಾ ಇದೆ. ಈಗ ನಮ್ಮ ಮಕ್ಳನ್ನ ಸುಮ್ಮನೆ ಒಂದ್ಸತಿ ಇಮೇಜ್ ಮಾಡ್ಕೊಳ್ಳಿ, ಅದೊಂದು ವಯಸ್ಸ, ಆ ಮಗುಗೆ ಏನ್ ಅರ್ಥ ಆಗತ್ತೆ? ಏನೋ ಮಾಮ ಚಾಕ್ಲೇಟ್ ಕೊಡಿಸ್ತಾನೆ ಅಂತ ಹೋದ್ರೆ ಆ ಮಗು ಏನ್ ಮಾಡಿರೋಣ, ಕೀರಾಡಿರುತ್ತೆ, ಕಿರ್ಚಾಡಿರುತ್ತೆ, ಅಮ್ಮ ಅಂತೋ ಅಪ್ಪ ಅಂತ ಎಷ್ಟ್ ಸತಿ ಅಂತೋ, ಆ ಎಷ್ಟು, ಯಾಕೆಂದ್ರೆ ಮಗುಗೆ ಏನು ಗೊತ್ತಿಲ್ಲ, ಈ ತರ ಅಂದ್ರೆ ಏನು, ಈ ಘಟನೆ ಏನು, ಯಾಕೆ ಇವ್ನು ನನ್ ಮೇಲೆ ಬೀಳ್ತಾ ಇದ್ದಾನೆ ಅನ್ನೋದು ಆ ಮಗುಗೆ ಏನು ಐಡಿಯಾ ಇರೋದೇ ಇಲ್ಲ. ಐದು ವರ್ಷದ ಮಗು ಅಂದ್ರೆ ಏನ್ ಗೊತ್ತಾಗತ್ತೆ ಅದಕ್ಕೆ, ಹೌದಲ್ವಾ? ಸೊ ಈ ತರ ಘಟನೆ ಖಂಡಿತವಾಗ್ಲೂ ಯಾರ ಮನೆ ಹೆಣ್ಮಕ್ಳಿಗೂ ಬೀಳ್ಬಾರ್ದು. ಅದಕ್ಕೆ ತಕ್ಕ ಶಿಕ್ಷೆ ಈ ನನ್ನ ಮಗನಿಗೆ ಆಗಿದೆ. ಲೋಫರ್, ಖಂಡಿತ ಇಂಥ ನನ್ನ ಮಕ್ಳನ್ನ ಲೋಫರ್ ಅಲ್ಲ, ಚಪ್ಲಿ ಚಪ್ಲಿ ತಾಂಡ್ ಹೊಡಿಬೇಕು, ಗುಂಡಿಟ್ಟಿ ಸಾಯಿಸ್ಬೇಕು ಅಂತ ಏನ್ ನಮ್ಮ ಬಾಯಿಗೆ ಬರುತ್ತೆ ನೋಡಿ, ಆ ರೀತಿ ಆಗಿದೆ ಇವಾಗ. ಸೊ ಇವನನ್ನ ಸಿ ಸಿ ಟಿವಿನಲ್ಲಿ ನೋಡಿದಾಗ ಹುಡುಕಾಟ ಪ್ರಾರಂಭ ಮಾಡಿದ್ದಾರೆ ಪೊಲೀಸ್ ಅವರು. ಒಂದ್ second, sorry yeah sorry so ಹುಡುಕಾಟ ಪ್ರಾರಂಭ ಮಾಡಿದ್ಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಇವನು ಸಿಕ್ಕಾಕೊಂಡ ಅಲ್ವಾ. ಸೊ ಹುಡುಕಾಟ ಪ್ರಾರಂಭ ಮಾಡಿದ್ಮೇಲೆ ಇವನು ಎಲ್ಲೆಲ್ಲಿ ಹೋಗಿದ್ದಾನೆ, ಯಾವ ಕಡೆ ರೂಟಲ್ಲಿ ಹೋಗಿದ್ದಾನೆ, ಈ ರೀತಿ ಹುಡುಕ್ದಾಗ ಸೊ ಸದ್ಯ ಬೇಗನೆ ಅವನು ಮತ್ತೆ ಸಿಗಾಕೊಂಡಿದ್ದಾನೆ. ಆಗ ಪೊಲೀಸ್ ಸ್ಟೇಷನ್ಗೆ ತಗೊಂಡ್ಬಂದ್ರು, ವಿಚಾರಣೆ ನಡೆಸಿದ್ರು ಅವನನ್ನ. ಸೊ ನೀನೇ ಮಾಡಿರೋದು ಇದನ್ನ, ಸಿ ಸಿ ಟಿವಿನಲ್ಲಿ ನೀನ್ ಸಿಗಾಕೊಂಡಿದೀಯಾ, ಯಾವ ಉದ್ದೇಶದಿಂದ ಈ ರೀತಿ ಮಾಡಿದೀಯಾ ಎಲ್ಲಾನು ಪ್ರಶ್ನೆ ಮಾಡಿದಾಗ ಸೊ ಇವನು ಬೇಕು ಬೇಕು ಅಂತ ಹೇಳಿ ಕಣ್ಣಿಟ್ಟಿ ಮಾಡಿರೋದಿಲ್ಲ. ಇಂಥ ಮನುಷ್ಯ ಹಂಗೆ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಕಾಲದಲ್ಲಿ ಯಾರು ನಂಬೇಕಂತಾನೆ ಗೊತ್ತಾಗೋದಿಲ್ಲ. ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೊಂದು ಇಂಥ ಅಸಹ್ಯವಾಗಿ ವರ್ತನೆ ಮಾಡುವಂತವ್ರು ಚಿಕ್ಕ ಮಕ್ಳ ಮೇಲೆ ಅನ್ನೋಷ್ಟು ಇರೋದಿಲ್ಲ. ಬೇರೆ ರಾಜ್ಯದವರೆಲ್ಲ ಬಂದ್ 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 ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಕ್ಕರ್ಸ್ಕೊತಾರಲ್ವಾ, ಸೊ ಇಂಥವ್ರುಗಳದೇ ಆ ತರ ಬುದ್ಧಿ ಆಗಿರುತ್ತೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಕೆಟ್ಟ ಹೆಸರು, ಕಪ್ಪು ಚುಕ್ಕೆ ಇಟ್ಟು ಹೋಗ್ಬಿಡ್ತಾರೆ. ಹಂಗಂತ ಬೇರೆ ರಾಜ್ಯದವ್ರೆ ಅಂತ ಹೇಳಕ್ಕಾಗಲ್ಲ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಇರ್ತಾರೆ, ಆದ್ರೆ ಸಿಗಾಕೊಳ್ಳೋದಿಲ್ಲ ಇಷ್ಟು ಸುಲಭವಾಗಿ ಅಷ್ಟೇನೆ. ಸೊ ನಾವು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಸೊ ಅಲ್ಲಿ ಗೊತ್ತಾಯ್ತು ಇವನೇ ತಗೊಂಡೋದ, ಮಗು ಮೇಲೆ ಹಲ್ಲೆ ಮಾಡ್ದ ಅಂತ ಹೇಳ್ಬಿಟ್ಟು. ಫಸ್ಟ್ ಇವನು ಒಪ್ಕೊಂಡಿಲ್ಲ, ನಾನ್ ಮಾಡಿಲ್ಲ ಕೆಲಸವನ್ನ ಅಂತಾನೆ ಹೇಳಿದಾನೆ. ಆದ್ರೆ ಮರಣೋತ್ತರ ಪರೀಕ್ಷೆಯಲ್ಲಿ ಎಲ್ಲಾ ಪ್ರೂಫ್ ಸಿಕ್ಕಿದೆ. ಅವನ ಕೂದಲು, ಹೇರ್ ಕೂಡ ಟೆಸ್ಟ್ ಮಾಡಿದ್ದಾರೆ. ಅವನ ಕೂದಲುಗಳು ಮಗುವಿನ ದೇಹದ ಮೇಲೆ ಎಲ್ಲ ಏನೇನ್ ಪ್ರೈವೇಟ್ ಪಾರ್ಟ್ಗಳ ಮೇಲೆಲ್ಲ ಅವನ ಕೂದಲು ಬಿದ್ದಿದೆ. ಸೊ ಹಾಗಾಗಿ ಇವನೇ ಅಂತ ಹೇಳ್ಬಿಟ್ಟು ಅಲ್ಲಿ ಕನ್ಫರ್ಮ್ ಆಯ್ತು. ಆಗ ಅವನು ಕೂಡ ಒಪ್ಕೊಂಡಿದ್ದಾನೆ. ಆದ್ರೆ ತಪ್ಪಿಸ್ಕೊಳಕ್ ನೋಡಿದಾನೆ, ಪೊಲೀಸರ ಕೈಯಿಂದ ಓಡಿ ಹೋಗೋದಕ್ಕೆ ಟ್ರೈ ಮಾಡಿದಾನೆ. ಅಂತ ಸಂದರ್ಭದಲ್ಲಿ ಪೊಲೀಸರಿಗೂ ಕೂಡ ತುಂಬಾನೇ ಸಿಟ್ಟು ಬಂದಿರತ್ತೆ. ದೊಡ್ಡವರಿಗೆ ಈ ತರ ಆಗಿದೆ ಅಂದ್ರೆ ತಡ್ಕೊಳಕ್ ಆಗೋದಿಲ್ಲ, ಅಂತದ್ರಲ್ಲಿ ಚಿಕ್ಕ ಮಗು ಮೇಲೆ ಈ ರೀತಿ ಮಾಡಿದಾನೆ ಈ ಸೈಕೋ ಅಂತ ಅಂದ್ರೆ ಇವ್ನ್ ಸೈಕೋನೇ ಇರ್ಬೇಕು. ಇವತ್ತು ಈ ಮಗು ಮಾಡಿದಾನೆ, ನಾಳೆ ನಿಮ್ ಮಗುಗ್ ಮಾಡ್ತಾನೆ, ನಾಳೆ ನಮ್ಮ ಮಗುಗ್ ಮಾಡ್ತಾರೆ. ಎಷ್ಟು ಜನದ ಮನೆ ಹಾಳು ಮಾಡ್ತಾನೆ ಮಕ್ಳನ್ನ. ಮಕ್ಳು ದೇವ್ರು ಕೊಡೋ ವರ ಅದು, ಎಲ್ರಿಗೂ ಮಕ್ಕಳೇ ಆಗೋದಿಲ್ಲ. ಅಂತದ್ರಲ್ಲಿ ಹುಟ್ಟೋ ಒಂದೊಂದ್ ಮಕ್ಳನ್ನು ಈ ರೀತಿ ನನ್ನ ಮಕ್ಳು ಮಾಡ್ಬಿಟ್ರೆ, ಸೊ ಗುಂಡಿಟ್ಟಿ ನಮ್ಮ ಹುಬ್ಬಳ್ಳಿಯ ಪಿ ಎಸ್ ಐ ಅನ್ನಪೂರ್ಣ ಅವರು ಸಾಯಿಸಿರುವಂತದ್ದು. ಸೊ ನಿಜವಾಗ್ಲೂ ಮೇಡಮ್ಗೆ ಸಲ್ಯೂಟ್ ಹೇಳ್ಬೇಕು ನಾವೆಲ್ಲರೂ ಕೂಡ. ಸೊ ಈ ತರ ಧೈರ್ಯನೂ ಯಾರಿಗೂ ಬರಲ್ಲ. ಅಂಡ್ ಈ ತರ ಎನ್ಕೌಂಟರ್ ಮಾಡಬಾರ್ದು ಅಂತ ಈಗೆಲ್ಲ ಆಲ್ರೆಡಿ ಆಗೋಗ್ಬಿಟ್ಟಿತ್ತು. ಜನಗಳು ಕೂಡ ಇದಕ್ಕೆ ಆಕ್ರೋಶ ಹೊರಪಡಿಸ್ತಾ ಇದ್ರು. ಈಗ ಅವರು ಇದ್ದಕ್ಕಿದ್ದಂಗೆ ಅವರು ಎನ್ಕೌಂಟರ್ ಮಾಡಿ ಅವ್ನ ಎದೆಗೆ ಗುಂಡಿಟ್ಟಿ ಸಾಯಿಸಿರುವಂತದ್ದು, ಅವ್ನು ಓಡಿ ಹೋಗ್ಬೇಕಾದ್ರೆ. ಸೊ ಬಟ್ ಅವರು ಎನ್ಕೌಂಟರ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲೂ ಒಪ್ಕೋತಾ ಇಲ್ಲ. ಪೊಲೀಸ್ ಯಾರು ಡೈರೆಕ್ಟ್ ಆಗಿ ಹಂಗೆ ಹೇಳೋದಿಲ್ಲ, ಅವ್ರು ಇಂಡೈರೆಕ್ಟ್ ಆಗಿ ಬೇರೆ ರೀತಿನಲ್ಲಿ ಏನೋ ಒಂದು ಕನ್ವೆ ಮಾಡಿ ಜನಗಳಿಗೆ ಈ ರೀತಿ ಅವನು ತೀರ್ಕೊಂಡ, ಹಿಂಗೇನೋ ತಪ್ಪು ಮಾಡಿ ಹೋಗ್ತಾ ಇದ್ದ, ಏನೋ ಒಂದು ರೀಸನ್ ಕೊಡ್ತಾ ಇದ್ದಾರೆ. ಬಟ್ ಅವ್ರು ಏನೇ ಮಾಡಿರ್ಲಿ, ಪೊಲೀಸರು ಈ ಕೆಲಸ ಮಾಡಿದಾರಲ್ಲ, ಅವರಿಗೆ ನಿಜವಾಗ್ಲೂ ಬಿಗ್ ಸೆಲ್ಯೂಟ್ ಅಂತಾನೆ ಹೇಳ್ಬೇಕು. ಸೊ ಇಂಥ ನನ್ನ ಮಕ್ಳಿಗೆ ಹಿಂಗ್ ಮಾಡಿರೋದ್ ನೋಡಿ ಮುಂದೆ ಇನ್ ಯಾರಾದ್ರೂ ಮಾಡ್ಬೇಕು ಅಂತ ಒಂದು ಚೂರ್ ತಲೆಯಲ್ಲಿ ಬರುತ್ತಲ್ಲ, ಅವ್ರಿಗೆ ನೆನಪಾಗ್ಬೇಕು, ನಮಗೂ ಇದೇ ಶಿಕ್ಷೆ ಕೊಡ್ತಾರೆ, ನಮಗೂ ಇದೇ ತರ ಗುಂಡಿಟ್ಟು ಸಾಯಿಸ್ತಾರೆ ಅನ್ನೋದು ತನ್ನ ಮನ್ಸಿಗೆ ಬಂದ್ಬಿಡ್ಬೇಕು. ಯಾವನೇ ಆಗಿರ್ಲಿ ಅವನು, ಅವನು ಶ್ರೀಮಂತನ ಮಗನಾದ್ರೂ ಆಗಿರ್ಲಿ, ಬಡವನ್ ಮಗನಾಗಿರ್ಲಿ, ಸೊ ಪ್ರತಿಯೊಬ್ರು ಕೂಡ ಹೆಣ್ಮಕ್ಳು ಅಂದ್ರೆ ಸ್ವಲ್ಪ ಗೌರವ ಕೊಡಿ. ಆ ಮಗು ಮೇಲೆ ಮಾಡೋದು ಥೂ, ನಾಚಿಕೆ ಆಗ್ಬೇಕು ಆ ನನ್ನ ಮಗಂಗೆ. ಸತ್ರು ಅವನೇನು ಸ್ವರ್ಗಕ್ಕೆ ಹೋಗಲ್ಲ, ನರ್ಕಕ್ಕೆ ಹೋಗಿ ಅಲ್ಲೂ ಹಾಳಾಗಿ ಹೋಗ್ತಾನೆ, ಅಷ್ಟೇ ಹೇಳಕ್ಕಾಗುವಂಥದ್ದು. ಸೊ ಬಾಯಲ್ಲಿ ಏನೇನೋ ಬರ್ತಾ ಇದೆ, ಕ್ಷಮೆ ಇರ್ಲಿ, ಈ ತರ ನಾವು ಮಾತಾಡಬಾರ್ದು. ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ಒಬ್ಳು ಹೆಣ್ಮಗಳಾಗಿರೋದ್ರಿಂದ ಹಂಗೆ ಅನ್ಸ್ಬಿಡುತ್ತೆ. ನಮ್ಮನೇಲೆ ಆ ಘಟನೆ ನಡೆದಿದ್ರೆ ನಾವು ಬಿಡ್ತಿದ್ವಾ? ಈಗ ಮಗು ಯಾರು ಕೊಡ್ತಾರೆ? ಮಗು ಬಂತ ಅವ್ನ ಜೀವ ಹೋಯ್ತು, ನನ್ನ ಮಗು ಜೀವ ಹೋಯ್ತಲ್ಲ ಅಂತ ತಂದೆ ತಾಯಿ ಎಷ್ಟು ಕಣ್ಣೀರ್ ಹಾಕ್ತಿರ್ತಾರೆ ಅಲ್ವಾ? ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ದಯವಿಟ್ಟು ಪ್ರತಿಯೊಬ್ರು ನಿಮ್ಗೆ ಏನ್ ಅನ್ಸುತ್ತೋ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನ Gruhalakshmi ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ ಖಂಡಿತವಾಗ್ಲೂ ಇನ್ನೇನ್ ಬಿಡುಗಡೆ ಪ್ರಾರಂಭ ಆಗ್ತಾ ಇದೆ, ನಾಳೆ ನಾಡಿದ್ರಲ್ಲೇ ನಿಮ್ಗಳಿಗೆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಹತ್ತೊಂಬತ್ತನೇ ಕಂತಿನ ಹಣ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನ ನಾನು ಈಗ anitha shamanth hassan ಅಂತ ಹೇಳ್ಬಿಟ್ಟು ನಂದು ಹೊಸ ಚಾನಲ್ ಮಾಡಿದ್ದೀನಿ ಅಲ್ವಾ, ಸೊ ಅದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ಬಿಡ್ತೀನಿ. ಇದೇ ವಿಡಿಯೋದಲ್ಲಿ ಹೇಳ್ಕೊಂಡು ಹೋದ್ರೆ may be video already lengthy ಆಗಿದೆ ಅಂತ ಅನ್ಸುತ್ತೆ, ನಿಮ್ಗೂ ಕೂಡ ಬೋರ್ ಆಗ್ಬಿಡುತ್ತೆ. ಸೊ ಆ ಚಾನಲ್ ಅಲ್ಲಿ ಈಗಲೇ ನಾನು ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ಲಿಂಕ್ನು ಕೂಡ ನಾನು ಇಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಪಿನ್ ಮಾಡಿರ್ತೀನಿ. ಡೈರೆಕ್ಟ್ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ Gruhalakshmi ಬಗ್ಗೆ ವಿಡಿಯೋ ಓಪನ್ ಆಗುತ್ತೆ. ನೀವು ಅಲ್ಲಿ ಯಾರ್ಯಾರೆಲ್ಲ Gruhalakshmi ಹದಿನೆಂಟನೇ ಕಂತು ಬಂದಿಲ್ಲ ಅಂತಿದ್ರಿ, ಆಮೇಲೆ ಪಿಂಚಣಿ ಹಣ ಬಂದಿಲ್ಲ ಅಂತಿದ್ರಿ, ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಿದ್ರಿ, ಅವ್ರು ಎಲ್ರಿಗೂ ಕೂಡ anitha shamanth hassan ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಅಪ್ಲೋಡ್ ಆಗಿದೆ, ನೀವು ನೋಡ್ಕೋಬಹುದು. ಅಂಡ್ ಅದಿಷ್ಟೇ ಅಲ್ಲ, ಇನ್ನೊಂದು ಬಾಡಿಗೆ ಮನೆಯಲ್ಲಿ ಇರ್ತೀರಾ ನೋಡಿ, ರೆಂಟ್ ಕಟ್ಕೊಂಡು, ಈಗ ಬೆಂಗಳೂರಿರ್ಲಿ, ಮೈಸೂರಿರ್ಲಿ, ಯಾವ್ದಾದ್ರು ಊರಿರ್ಲಿ, ರೆಂಟ್ ಕಟ್ತಾ ಇರೋರಾಗಿರ್ಲಿ, ಲೀಸ್ ಮನೆಯಲ್ಲಿ ಇರೋರಾಗಿರ್ಲಿ, ಆದಷ್ಟು ಲೀಸ್ ಇರೋ ಅಂತವ್ರಿಗಂತೂ ಇದು ತುಂಬಾನೇ ಇಂಪಾರ್ಟೆಂಟ್. ಅದ್ರ ಬಗ್ಗೆ ಒಂದು ಎಚ್ಚರಿಕೆ ವಹಿಸುವಂತ ಒಂದು ಮಾಹಿತಿ ಬಂದಿದೆ. ಅದ್ರದ್ದು ಕೂಡ ನ್ಯೂಸ್ ನ ನಾನು anitha shamanth hassan ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿದ್ದೀನಿ, ಖಂಡಿತವಾಗ್ಲೂ ಹೋಗಿ ಚೆಕ್ ಮಾಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರು ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ಮತ್ತೆ ನನ್ನ ಇನ್ನೊಂದು ಚಾನಲ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.